ಸ್ನೇಹಿತರೆ, ಇಂದು ಡಿಸೆಂಬರ್ 7ನೇ ತಾರೀಕು ಶನಿವಾರದ ದಿನ. ಈ ದಿನ ಸುಬ್ರಹ್ಮಣ್ಯ ಷಷ್ಠಿ ಇದೆ. ಈ ದಿನವನ್ನು ಚಂಪಾ ಷಷ್ಠಿ, ಸ್ಕಂದ ಷಷ್ಠಿ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತೆ. ತುಂಬ ಅದ್ಭುತವಾದಂಥ ದಿನ. ಈ ದಿನವೇ ಸುಬ್ರಹ್ಮಣ್ಯ ಸ್ವಾಮಿಯವರ ಜನ್ಮದಿನವಾಯಿತು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನವನ್ನು ಕಲ್ಯಾಣ ದಿನವೆಂದು ಕೂಡ ಹೇಳಲಾಗುತ್ತೆ. ಈ ದಿನ ತುಂಬ ಅದ್ಭುತವಾದಂತಹ ದಿನದಂದು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡಬೇಕು ಸ್ನೇಹಿತರೆ. ಈ ರೀತಿ ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಆರೋಗ್ಯ ಹೆಚ್ಚುತ್ತೆ, ಹಾಗೆಯೇ ನಮಗಿರುವಂತಹ ದೋಷಗಳೆಲ್ಲ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮನೆ ಮಂದಿ ಎಲ್ಲ ಈ ಪ್ರಕಾರದಲ್ಲಿ ಸ್ನಾನವನ್ನು ಮುಗಿಸ್ಬೇಕು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಇವತ್ತಿನ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಷಷ್ಠಿ ಈ ದಿನವನ್ನು ತಮಿಳುನಾಡು, ಆಂಧ್ರಗಳಲ್ಲಿ ಬಹಳ ಅದ್ಧೂರಿಯಾಗಿ ಆಚರಿಸಲಾಗುತ್ತೆ ಸ್ನೇಹಿತರೆ. ನಾನಾ ರೀತಿಯ ಆಚರಣೆಗಳು, ಕಾವಡಿಯನ್ನು ಹೊರುವಂಥದ್ದು, ಹಾಗೆ ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕವನ್ನು ಮಾಡುವಂಥದ್ದು, ಮನೆಯಲ್ಲಿ ವಿಶಿಷ್ಟವಾದಂಥ ದೀಪಾರಾಧನೆಯನ್ನು ಮಾಡುವಂಥದ್ದು, ಹಾಗೆ ಸ್ವಾಮಿಯವರಿಗೆ ಇಷ್ಟವಾದಂಥ ನೈವೇದ್ಯಗಳನ್ನು ಸಮರ್ಪಣೆ ಮಾಡೋದ್ರಿಂದನೂ ಕೂಡ ಈ ದಿನ ನಮಗೆ ಬಂದಿರುವಂಥ ಕಷ್ಟಗಳು ನಿವಾರಣೆಯಾಗಿ, ದೋಷಗಳು ನಿವಾರಣೆಯಾಗಿ ಅದ್ಭುತವಾದಂಥ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ಬೋದು, ಧನಾಭಿವೃದ್ಧಿ ಆಗತ್ತೆ. ಹಾಗೆ ಯೋಗಕಾರಕವಾದಂಥ ದಿನದಂದು ನಾವು ಮಾಡುವಂಥ ಸ್ನಾನದಿಂದನೂ ಕೂಡ ನಮಗಿರುವಂತಹ ಗ್ರಹ ದೋಷಗಳು, ಕುಜದೋಷಗಳು, ರಾಹುಕೇತು ದೋಷಗಳು, ಕಾಳಸರ್ಪ ದೋಷಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ ಅಂತಲೇ ನಮಗೆ ಹೇಳಲಾಗಿದೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ತಪ್ಪದೆ ಈ ಒಂದು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಒಂದು ವಸ್ತುಗಳನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿತ್ಯ ಪೂಜೆ ಯಾವ ರೀತಿಯಲ್ಲಿ ಪ್ರಕಾರದಲ್ಲಿ ಮಾಡ್ಕೊಳ್ತೀರಾ ಅದೇ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ಕೂಡ ಅನುಸರಿಸಬೇಕಾಗುತ್ತೆ. ಮನೆಯ ಅಂಗಳವನ್ನೆಲ್ಲ ಸಾರಿಸಿ ರಂಗೋಲಿಯನ್ನಿಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅನಂತರವಾಗಿ ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ವಸ್ತುವನ್ನು ಸೇರಿಸಿ, ಮುಖ್ಯವಾಗಿ ನಾನು ತಿಳಿಸ್ಕೊಡುವಂಥ ಈ ಒಂದು ವಸ್ತುವನ್ನು ಸೇರಿಸಿ, ಬೇವಿನ ಸೊಪ್ಪು. ಬೇವಿನ ಸೊಪ್ಪು ತುಂಬ ಆರೋಗ್ಯವರ್ಧಕವಾದಂತಹ ಒಂದು ಸೊಪ್ಪು. ಹಾಗೆಯೇ ಅದು ಅಮ್ಮನವರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗೆಯೇ ಈ ಬೇವಿನ ಒಂದು ಮರವನ್ನು ದೈವ ವೃಕ್ಷವಾಗಿ ನಾವು ನೋಡ್ತೀವಿ, ದೇವರ ಸಾನ್ನಿಧ್ಯವನ್ನು ನಾವು ಅಲ್ಲಿ ಕಂಡುಕೊಂಡಿದ್ದೀವಿ, ಲಕ್ಷ್ಮಿಯ ನಿವಾಸ ಸ್ಥಳ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಸ್ನಾನ ಮಾಡುವಂತಹ ನೀರಿಗೆ ನಾವು ಒಂದು ಕಡ್ಡಿ ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬಂದು ಅದರಲ್ಲಿರುವಂತಹ ಎಲೆಯನ್ನು ಸಂಪೂರ್ಣವಾಗಿ ತೆಗೆದು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಬೇವಿನ ಸೊಪ್ಪನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ದೇಹದಲ್ಲಿರುವಂಥ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ, ಗ್ರಹ ದೋಷಗಳನ್ನು ಕಡಿಮೆ ಮಾಡುತ್ತೆ, ಜಾತಕದಲ್ಲಿರುವಂಥ ದೋಷಗಳನ್ನು ಕಡಿಮೆ ಮಾಡುತ್ತೆ, ಹಾಗೆ ಸರ್ಪದೋಷಗಳನ್ನು ಕೂಡ ಕಡಿಮೆ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬೇವಿನ ಸೊಪ್ಪನ್ನು ನಾವು ಬಳಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ನಿಮಗೆ ಬೇವಿನ ಸೊಪ್ಪನ್ನು ತಂದುಕೊಂಡು ಸ್ನಾನ ಮಾಡ್ಕೊಳ್ಳೋದಕ್ಕೆ ಸಿಗಲಿಲ್ಲ ಸೊಪ್ಪು ಅಂತಂದ್ರೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ದಿನ ಹತ್ತಿರದಲ್ಲಿ ಉತ್ತವಿತ್ತು ಅಂತಂದರೆ ಆ ಉತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಸ್ನಾನ ಮಾಡುವಂತಹ ನೀರಿನಲ್ಲಿ ಸೇರಿಸಿ ಸ್ನಾನ ಮಾಡೋದ್ರಿಂದ ಕುಂಡಲಿಗಳು ಜಾಗೃತಗೊಳ್ತವೆ, ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ, ರಾಹು ಕೇತು ದೋಷಗಳು ನಿವಾರಣೆ ಆಗುತ್ತೆ, ಕಾಳಸರ್ಪ ದೋಷ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಹತ್ತಿರದಲ್ಲಿ ಎಲ್ಲಾದರೂ ನಿಮಗೆ ಈ ಒಂದು ಉತ್ತದ ಮಣ್ಣು ದೊರಕಿದ್ರೆ ಅದನ್ನು ತಂದು ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನಿಮಗೆ ಇವೆರಡೂ ಕೂಡ ಸಿಗದೇ ಇದ್ದರೆ ಚಿಂತಿಸುವ ಅಗತ್ಯವೇನಿಲ್ಲ ಸ್ನೇಹಿತರೆ. ಅರಿಶಿಣವನ್ನು ಕೂಡಿ ಸೇರಿಸಿ ಸ್ನಾನವನ್ನು ಮಾಡಿಕೊಳ್ಳುವಂಥದ್ದಿದೆ ಸ್ನೇಹಿತರೆ. ಈ ಒಂದು ಸುಬ್ರಹ್ಮಣ್ಯ ಷಷ್ಠಿ ದಿನ ನಮ್ಮ ಚರ್ಮದ ಬಾಧೆಗಳಿದ್ದಂಥ ಸಂದರ್ಭದಲ್ಲಿ ಚರ್ಮದಲ್ಲಿ ತುರಿಕೆಗಳು, ಏನಾದರೂ ಚರ್ಮದ ಸಂಬಂಧಿತ ಸಮಸ್ಯೆಗಳಿದ್ದು ಸೋರಿಯಸಿಸ್ನಂತಹ ಅನೇಕ ರೀತಿಯ ಸಮಸ್ಯೆಗಳಿತ್ತು ಅಂದರೆ ಕೆಲವೊಮ್ಮೆ ಯಾವುದಾದ್ರೂ ನಮ್ಮದು ಗ್ರಹದ ಒಂದು ಸಮಸ್ಯೆಯಿಂದ, ಅಂದರೆ ದೋಷಗಳಿಂದ, ಕಾಳಸರ್ಪ ದೋಷಗಳಿಂದ, ನಾಗ ದೋಷಗಳಿಂದ ನಮಗೆ ಚರ್ಮದಲ್ಲಿ ಒಂದು ರೀತಿಯ ವ್ಯಾಧಿಗಳು ಶುರುವಾಗ್ತವೆ ಸ್ನೇಹಿತರೆ. ಈ ವ್ಯಾಧಿಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಈ ಒಂದು ಅರಿಶಿಣದ ನೀರಿನಿಂದ, ಅಂದರೆ ಅರಿಶಿಣವನ್ನು ಈ ಒಂದು ಸ್ನಾನ ಮಾಡುವಂಥ ನೀರಿನಲ್ಲಿ ಸೇರಿಸಿ ಸ್ನಾನ ಮಾಡೋದ್ರಿಂದ ಖಂಡಿತವಾಗಿ ನಮಗೆ ಅನುಗ್ರಹ ದೊರೆಯುತ್ತೆ. ಚರ್ಮ ಸಂಬಂಧಿತ ಕಾಯಿಲೆಗಳು ನಿವಾರಣೆ ಆಗುತ್ತೆ. ದೇಹದ ಒಂದು ಸಮಸ್ಯೆಗಳು ಏನೇ ಇದ್ರೂ ಕೂಡ, ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಪ್ರತಿ ಮನುಷ್ಯನಲ್ಲೂ ಕೂಡ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ. ಎಂಥದ್ದೇ ಸಮಸ್ಯೆ ಇದ್ರೂ ಕೂಡ ಈ ದಿನ ಸುಬ್ರಹ್ಮಣ್ಯ ಷಷ್ಠಿ ದಿನ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಈ ಅರಿಶಿಣವನ್ನು ಸೇರಿಸಿ ಕೂಡ ಸ್ನಾನ ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಕರ್ಪೂರದ ಪುಡಿಯನ್ನು ಸೇರಿಸಿ ಕೂಡ ನೀರಿನಲ್ಲಿ ಸ್ನಾನ ಮಾಡ್ಕೊಳ್ಬಹುದು. ಕರ್ಪೂರದ ಪುಡಿಯನ್ನು ಸೇರಿಸಿ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಭೋಗ ಭಾಗ್ಯಗಳು ಲಭಿಸುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟ ಶಕ್ತಿಗಳು ನಿವಾರಣೆ ಆಗುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಕೆಲವೊಮ್ಮೆ ಕೆಟ್ಟ ಶಕ್ತಿಗಳ ಆವಾಹನೆಯಾಗಿರುತ್ತೆ, ಮನೆಯಲ್ಲಿ ಕೂಡ ನೆಗೆಟಿವಿಟಿ ಇರುತ್ತೆ. ಅದೇ ಪ್ರಕಾರದಲ್ಲಿ ನಮ್ಮ ದೇಹದಲ್ಲೂ ಕೆಲವೊಮ್ಮೆ ನೆಗೆಟಿವಿಟಿ ಇರುತ್ತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಯಾವಾಗಲೂ ಕೂಡ ಮೌನವಾಗಿರುವಂಥದ್ದು, ಮನೆಯಲ್ಲಿ ಸುಮ್ಮನೆ ಕಿರ್ಚಾಡುವಂಥದ್ದು, ಅನಾವಶ್ಯಕವಾಗಿ ಕೋಪಗೊಳ್ಳುವಂಥದ್ದು, ಜಗಳ ಮಾಡುವಂಥದ್ದು, ಹೀಗೆ ನಾನಾ ರೀತಿಯಲ್ಲಿ ನಮ್ಮ ಒಂದು ವರ್ತನೆಯಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ಅದೇ ಪ್ರಕಾರದಲ್ಲಿ ಆರೋಗ್ಯದಲ್ಲೂ ಕೂಡ ಏರಿಳಿತಗಳಾಗ್ತಾ ಇರುತ್ತೆ. ಸುಮ್ಮನೆ ಕಾಯಿಲೆಗಳು ಬರುವಂಥದ್ದು, ಕಾರಣವಿಲ್ಲದೆ ಹುಷಾರಿಲ್ಲದೆ ಆಗುವಂಥದ್ದು, ಈ ರೀತಿ ನಾನಾ ರೀತಿಯಲ್ಲಿ ಸಮಸ್ಯೆ ಆಗಿರುತ್ತೆ. ಯಾರದೋ ಒಂದು ಕೆಟ್ಟ ದೃಷ್ಟಿಯಿಂದನೋ ಅಥವಾ ಯಾರೋ ಒಂದು ಶಾಪಗಳಿಂದನೋ ಯಾರೋ ಒಂದು ಮಾಟ ಮಂತ್ರ ಭಾನಮತಿಗಳಿಂದನೋ ನಿಮ್ಮ ದೇಹದಲ್ಲಿ ನಾನಾ ರೀತಿಯ ವರ್ತನೆಗಳು ಬದಲಾಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲೂ ಕೂಡ ಕರ್ಪೂರವನ್ನು ಸೇರಿಸಿ ಸ್ನಾನ ಮಾಡಬೇಕಾಗುತ್ತೆ. ದೈವಾನುಗ್ರಹವಾದಂತಹ ಈ ಕರ್ಪೂರ, ದೇವರಿಗೆ ಪ್ರಿಯವಾದಂತಹ ಈ ಒಂದು ಕರ್ಪೂರದ ಪುಡಿಯನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಇವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಒಂದು ಅದೃಷ್ಟ ಕೂಡಿ ಬರುತ್ತೆ, ಒಂದು ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಲಕ್ಷ್ಮಿಯ ಕಳೆ ಬರುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯುತವಾದಂಥ ವಾತಾವರಣ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂತಹ ಈ ಪದಾರ್ಥಗಳನ್ನು ನೀವು ಸೇರಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಅನಂತರವಾಗಿ ಒಂದು ಪ್ರತ್ಯೇಕವಾದಂಥ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಈ ದಿನ ಒಂದು ಮಣ್ಣಿನ ಒಂದು ದೀಪವನ್ನು ತೆಗೆದುಕೊಂಡು, ಅರಳಿ ಮರದ ಎಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಮಣ್ಣಿನ ದೀಪವನ್ನು ಇಟ್ಟು ಬಿಡಿ ಬಿಡಿಯಾಗಿ 6 ಬತ್ತಿಗಳನ್ನು ಅದರಲ್ಲಿ ಹಾಕಿ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಿದ್ರೆ ಖಂಡಿತವಾಗಿಯೂ ನಿಮಗೆ ಬಂದಿರುವಂಥ ದಾರಿದ್ರ್ಯ ದೋಷಗಳು, ಗ್ರಹ ದೋಷಗಳು, ಜಾತಕ ದೋಷಗಳು, ಯಾವುದೇ ನಿಮ್ಮ ಜಾತಕದಲ್ಲಿರುವಂಥ ಕಾಳಸರ್ಪ ದೋಷ, ನಾಗದೋಷ, ಕುಜದೋಷ, ರಾಹುಕೇತು ದೋಷ, ಎಂತಹದೇ ದೋಷವಿದ್ದರೂ ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಪ್ರತ್ಯೇಕವಾದಂಥ ಈ ದೀಪವನ್ನು ಬೆಳಗಿಸ್ಬೋದು, ಅಥವಾ ನೀವು ಸಪ್ರೇಟಾಗಿ 6 ದೀಪಗಳನ್ನು ಬೆಳಗಿಸ್ಬೋದು. 6 ಮುಖ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ 6 ತಲೆಗಳ ಪ್ರತ್ಯೇಕವಾಗಿ, 6 ಮುಖಗಳ ಪ್ರತ್ಯೇಕವಾಗಿ ಬೆಳಗಿಸುವಂತಹ ಈ ಒಂದು ದೀಪ, ವಿಶೇಷವಾದಂತಹ ದೀಪವನ್ನು ಬೆಳಗಿಸಿ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಹಾಲನ್ನಾಗಲಿ ಅಥವಾ ಪಾನಕವನ್ನಾಗಲಿ ವಡೆಯನ್ನಾಗಲಿ ಅಥವಾ ಹೆಸರು ಬೇಳೆಯನ್ನಾಗಲಿ ನೀವು ನೈವೇದ್ಯವಾಗಿ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಜಾತಕದಲ್ಲಿರುವ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಸಹ ಸಿಗುತ್ತೆ ನಿಮಗೆ. ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಯಾವುದೇ ರೀತಿಯ ಸಮಸ್ಯೆ, ಮಾನಸಿಕ ಸಮಸ್ಯೆ, ದೈಹಿಕ ಸಮಸ್ಯೆ, ಎಂತಹದೇ ಸಮಸ್ಯೆಗಳು ಕೂಡ ಬರೋದಿಲ್ಲ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಹತ್ತಿರದಲ್ಲಿ ಬೇವಿನ ಮರವಿದ್ದರೆ ಆ ಬೇವಿನ ಮರದ ಹತ್ರ ಹೋಗಿ ಅದನ್ನು ಮುಟ್ಟಿ ನಮಸ್ಕರಿಸ್ಕೊಂಡು ಬಂದರೂ ಕೂಡ ದೋಷಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ಈ ದಿನ ಪೂಜೆ ಆರಾಧನೆಯನ್ನು ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪಾ ಕಟಾಕ್ಷವನ್ನು ಗಳಿಸಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.